ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ಲ್ಯಾನ್ ಏನಪ್ಪ ಅಂತಂದ್ರೆ, ನಮ್ಮದು ಪ್ಲ್ಯಾನ್ ಇವತ್ತು ಚಿಕ್ಕ ಮನೆ ಚೊಕ್ಕ ಮನೆ ಅನ್ನೋರಂಗೆ ನಾವು ಇವತ್ತು ಪ್ಲ್ಯಾನ್ ಹಾಕಿರ್ತೀವಿ. ಇದ್ರ ಸೈಜ್ ಏನೈತಂದ್ರೆ ಭಾಳ ಸಣ್ಣ ಸೈಜ್ ಒಳಗೆ ನಾವು ಇದನ್ನು ಡುಪ್ಲೆಕ್ಸ್ ಮನಿನ ಪ್ಲ್ಯಾನ್ ಮಾಡಿರ್ತೀವಿ. ಸೊ ಸೈಜ್ ಹೇಳೋದಾದ್ರೆ 20 ಫೂಟು 6 ಇಂಚ್ ನಮ್ಗೆ ಅಗಲ, 25 ಫೀಟು ಉದ್ದ. ಇದ್ರೊಳಗೆ ನಾವು ಹೆಂಗೆ ಪ್ಲ್ಯಾನ್ ಮಾಡಿವಿ ಅನ್ನೋದು ಇವತ್ತು ನೋಡೋಣ. So let's get into the plan.
Hi, welcome to the plan. ಇವತ್ತಿನ ಪ್ಲ್ಯಾನ್ ನೋಡ್ಬೋದು ನೀವು. ನಾರ್ತ್ ಸೈಡ್ ನಮ್ಮದು ಮೇನ್ ಡೋರ್, ಮೇನ್ ರೋಡ್ ಆಗಿರುತ್ತೆ. ಸೊ ನಾವು ಮೇನ್ ಡೋರ್ನ ನಾರ್ತ್ ಈಸ್ಟ್ ಕಾರ್ನರ್ ಒಳಗೆ, ಅಂದರೆ ಈಶಾನ್ಯ ದಿಕ್ಕಿನೊಳಗೆ ಪ್ರೊವೈಡ್ ಮಾಡಿರ್ತೀವಿ. ಈ ಪ್ಲ್ಯಾನ್ ಸ್ವಲ್ಪ ಸ್ಪೆಷಲ್, ಯಾಕಂತಂದ್ರೆ ಇದರದ್ದು ನಾವು ಬಿಲ್ಟಪ್ ಸೈಜ್ ನೋಡ್ಬೋದು. ಇದ್ರದ್ದು ನಾವು ಸ್ಮಾಲ್ ಸೈಜ್ ಬಿಲ್ಟಪ್ ತೊಗೊಂಡು ಡುಪ್ಲೆಕ್ಸ್ ಹೌಸ್ ಹೆಂಗೆ ನಾವು ಮಾಡ್ಕೋಬೋದು ಅನ್ನೋದು ಇಲ್ಲೇ ತೋರಿಸ್ಕೊಟ್ಟೈತಿ. ಇದ್ರದ್ದು ನಾವು ಬಿಲ್ಟಪ್ ಏರಿಯಾ ನೋಡೋದಾದ್ರೆ 20 ಫೀಟ್ 6 ಇಂಚ್, ಅಂದ್ರೆ 20.5 ಫೀಟ್ ನಾವು ಅಗ್ಲಕ್ಕೆ ತೊಗೊಂಡಿವಿ, 25 ಫೀಟ್ ನಾವು ಉದ್ದಕ್ಕೆ ತೊಗೊಂಡಿವಿ. ಇದು ಭಾಳ ನಾವು ಒಂದು ನಾರ್ಮಲ್ ಸೈಜ್ಗಿಂತ ಇದನ್ನು ಚಿಕ್ಕದ ಸೈಜ್ ತೊಗೊಂಡು ಇದ್ರೊಳಗೆ ಒಂದು ಡುಪ್ಲೆಕ್ಸ್ ಮನಿನ ನಾವು ಕನ್ಸ್ಟ್ರಕ್ಟ್ ಹೆಂಗೆ ಮಾಡೋದು ಅಂತೇಳಿ ಇವತ್ತು ನೋಡೋಣ. ಸೊ ಇದನ್ನು ನಾನು ಝೂಮ್ ಇನ್ ಮಾಡತ್ತೀನಿ. ಇದು ನಮ್ದು ಗ್ರೌಂಡ್ ಫ್ಲೋರ್ ಆಗಿರುತ್ತೆ, ಇದು ನಮ್ದು ಫಸ್ಟ್ ಫ್ಲೋರ್ ಆಗಿರುತ್ತೆ. ನಾ ಈಗ ಗ್ರೌಂಡ್ ಫ್ಲೋರ್ ಝೂಮ್ ಇನ್ ಮಾಡತ್ತೀನಿ. ಇಲ್ಲಿ ನಾವು ನೋಡೋದಾದ್ರೆ ನಾರ್ತ್ ಸೈಡ್ ನಮ್ದು ಮೇನ್ ರೋಡ್ ಇರ್ತೈತಿ. ಸೊ ನಾವು ಇಲ್ಲಿ ಒಳಗಡೆ ರೋಡಿಂದ ಒಳಗಡೆ ಬಂದ್ರೆ ಮೇನ್ ಗೇಟಿಂದ ನಮ್ಗೆ ಇಲ್ಲಿ ಒಂದು ಕಾರ್ ಪಾರ್ಕಿಂಗ್ ಸಿಗ್ತೈತಿ. ಅದ್ರ ಸೈಜ್ ನೀವು ನೋಡೋದಾದ್ರೆ 12.5 ಫೀಟ್ ನಮ್ಗೆ ಇಲ್ಲೇ ಉದ್ದಕ್ಕೆ ಸಿಗುತ್ತೆ. ಅಗಲಕ್ಕೆ ನಮ್ಗೆ ಆ್ಯಸ್ ಯೂಶುವಲ್ ಇಲ್ಲಿಂದ ಇಲ್ಲಿ ಕಂಪ್ಲೀಟ್ ಆಗಿ ಅಂದ್ರೆ 29 ಫೀಟ್ ಈ ಎಂಡಿಂದ ಈ ಎಂಡಿಗೆ, 6 ಇಂಚ್ ಈ ಕಡೆ ಕಾಂಪೌಂಡ್ ವಾಲ್, 6 ಇಂಚ್ ಈ ಕಡೆ ಕಾಂಪೌಂಡ್ ವಾಲ್, ಅಂದ್ರೆ ಟೋಟಲ್ 1 ಫೀಟ್ ನಮ್ಗೆ ಕಾಂಪೌಂಡ್ ಹೋಗುತ್ತೆ. ಸೊ ನಮ್ಗೆ ಒಳಗಿಂದ ಒಳಗೆ 29 ಫೀಟ್ ಇಲ್ಲೇ ಸಿಗುತ್ತೆ. ನಮ್ದು ಒಂದು ಕಾರ್ ಆರಾಮಾಗಿ ಇಲ್ಲೇ ನಿಲ್ಲಿಸ್ಕೋಬೋದು. ಇವನ್ ಬೈಕನ್ನು ಕೂಡ ನಾವಿಲ್ಲಿ ಪಾರ್ಕ್ ಮಾಡ್ಕೋಬಹುದು. ನೆಕ್ಸ್ಟ್ ನಾವಿಲ್ಲೇ ಮೇನ್ ಡೋರಿಂದ ಒಳಗಡೆ ಬಂದರೆ ನಮ್ಗೆ ಇಲ್ಲೊಂದು ಲಿವಿಂಗ್ ಏರಿಯಾ ಸಿಗುತ್ತೆ. ಲಿವಿಂಗ್ ಏರಿಯಾ ಸೈಜ್ ಎಷ್ಟೈತೆ ನೋಡೋದಾದ್ರೆ ನೀವು 10 ಫೀಟ್ ನಮ್ಗೆ ಅಗಲಕ್ಕೈತಿ, 16 ಫೀಟು 6 ಇಂಚು ನಮ್ಗೆ ಇಲ್ಲೇ ಉದ್ದಕ್ಕೆ ಸಿಗುತ್ತೆ. ಸೊ ಇದು ಕೂಡ ನಮ್ಗೆ ಸ್ಪೇಷಿಯಸ್ ಲಿವಿಂಗ್ ರೂಮ್ ಇಲ್ಲೇ ಇರ್ತೈತಿ. ನೆಕ್ಸ್ಟ್ ಇಲ್ಲೇ ನಾವು ವಾಸ್ತು ಪ್ರಕಾರ ಕಿಚನ್ ನೋಡೋದಾದ್ರೆ ಸೌತ್ ಈಸ್ಟ್ ಕಾರ್ನರ್ ಒಳಗೆ ನಾವು ಇಲ್ಲಿ ಕಿಚನ್ ಪ್ಲೇಸ್ ಮಾಡಿರ್ತೀವಿ. ಕಿಚನ್ ಸೈಜ್ ನೋಡೋದಾದ್ರೆ 10 ಫೀಟ್ ನಮ್ಗೆ ಅಗಲಕ್ಕೆ ಸಿಗುತ್ತೆ, 6 ಫೀಟ್ 6 ಇಂಚ್ ನಮ್ಗೆ ಉದ್ದಕ್ಕೆ ಸಿಗುತ್ತೆ. ನಾವಿಲ್ಲಿ ಕಿಚನ್ಗೆ ಒಂದು ಬ್ಯಾಕ್ ಡೋರ್ ಕೂಡ ಪ್ರೊವೈಡ್ ಮಾಡಿರ್ತೀವಿ. ಇಲ್ಲಿ ನಾವು ಹಿಂದ್ಗಡೆಯಿಂದ ಬಂದು ನಮ್ಗೆ ಇಲ್ಲಿ ಒಂದೂವರೆ ಫೀಟ್ ನಾವು ಸೆಟ್ ಬ್ಯಾಕ್ ಬಿಟ್ಟಿರ್ತೀವಿ. ಅದೇ ರೀತಿ ನಾವು ಇಲ್ಲೇ ಈ ಕಡೆ ಬಂದರೆ, ಬ್ಯಾಕ್ ಡೋರಿಂದ ನಾವು ಈ ಕಡೆ ಬಂದರೆ ನಮ್ಗೆ 6 ಫೀಟ್ 6 ಇಂಚ್ ಇಲ್ಲಿ ಜಾಗ ಸಿಗುತ್ತೆ. ಸೊ ಇದನ್ನು ನಾವು ಯುಟಿಲೈಸ್ ಮಾಡ್ಕೋಬಹುದು. ಏನಾದರೂ ಡಿಶ್ ವಾಶ್ ನಾವು ಎಲ್ಲ ಮಾಡ್ಕೊಂಡಿದ್ರೆ ಈ ಪ್ಲೇಸ್ನಾಗ ವಾಶ್ ಮಾಡ್ಕೋಬೋದು. 6.5 ಫೀಟ್ ನಾವು ಇಲ್ಲೇ ಜಾಗ ಕೊಟ್ಟಿರ್ತೀವಿ. ಆಮೇಲೆ ಇಲ್ಲೇ ನಾವು ನಾರ್ತ್ ಈಸ್ಟಿಗೆ ಯಾವಾಗಲೂ ಜಾಗನ ಜಾಸ್ತಿ ಬಿಟ್ಟಿರ್ಬೇಕು ವಾಸ್ತು ಪ್ರಕಾರ. ಸೊ ನಾವು ಇಲ್ಲೇ ಈ ಜಾಗನ ನಾವು ಏನು ಮಾಡೀವಿ ಅಂದರೆ ಇಲ್ಲಿ ಸಾಕಷ್ಟು ಸ್ಪೇಸಿಯಸ್ ಆಗಿ ಬಿಟ್ಟಿವಿ 6.5 ಫೀಟ್. ನೆಕ್ಸ್ಟ್ ನಾವು ಇಲ್ಲೇ ನೋಡೋದಾದ್ರೆ ಸೌತ್ ವೆಸ್ಟ್ ಕಾರ್ನರ್ ಒಳಗೆ ನಮ್ದು ಮಾಸ್ಟರ್ ಬೆಡ್ರೂಮ್ ಐತಿ. ಮಾಸ್ಟರ್ ಬೆಡ್ರೂಮ್ ಸೈಜ್ ಇದೊಂದು ಮೀಡಿಯಂ ಸೈಜ್ ಮಾಸ್ಟರ್ ಬೆಡ್ರೂಮ್ ಆಗಿರ್ತೈತಿ. ನಾವು ಮೇಲ್ಗಡೆ ಫಸ್ಟ್ ಫ್ಲೋರ್ ಒಳಗೆ ಎರಡು ಲಾರ್ಜ್ ಸೈಜ್ ನಾವು ಬೆಡ್ರೂಮ್ನ ಪ್ರೊವೈಡ್ ಮಾಡಿರ್ತೀವಿ. ಈ ಮಾಸ್ಟರ್ ಬೆಡ್ರೂಮ್ ಸೈಜ್ ನೋಡೋದಾದ್ರೆ ನಾವು 8.5 ಫೀಟ್ ಅಗಲಕ್ಕೆ ಸಿಗುತ್ತೆ, 10 ಫೀಟ್ ನಮ್ಗೆ ಉದ್ದಕ್ಕೆ ಸಿಗುತ್ತೆ. ಇದಕ್ಕೆ ನೋಡ್ಬೋದು ನೀವು ಇಲ್ಲೇ ಕೆಳಗೆ ಈ ಲ್ಯಾಂಡಿಂಗ್ ಸ್ಟೇರ್ಕೇಸ್ ಲ್ಯಾಂಡಿಂಗ್ ಕೆಳಗೆ ನಾವು ಒಂದು ಟಾಯ್ಲೆಟನ್ನು ಪ್ಲೇಸ್ ಮಾಡಿರ್ತೀವಿ. ಅದಕ್ಕೆ ಮಾಸ್ಟರ್ ಬೆಡ್ರೂಮಿಂದ ನಾವು ಇಲ್ಲೇ ಡೋರ್ ಕೊಟ್ಟು ಆಕ್ಸೆಸ್ ಮಾಡಿರ್ತೀವಿ. ಇದನ್ನ ನೋಡ್ಬೋದು ನೀವು ಇಲ್ಲೇ ಈ ಲ್ಯಾಂಡಿಂಗ್ ಕೆಳಗಡೆ ಇದನ್ನು ನಾವು ಪ್ರೊವೈಡ್ ಮಾಡಿರ್ತೀವಿ. ನೆಕ್ಸ್ಟ್ ನಾವಿಲ್ಲೇ ನೋಡೋದಾದ್ರೆ ಲಿವಿಂಗ್ ರೂಮಿಂದ ಒಂದು ಸ್ಮಾಲ್ ವೇಟಿಂಗ್ ರೂಮ್ ಕೂಡ ನಾವಿಲ್ಲಿ ಪ್ರೊವೈಡ್ ಮಾಡಿರ್ತೀವಿ. ವೇಟಿಂಗ್ ರೂಮ್ ಸೈಜ್ ನೋಡೋದಾದ್ರೆ 8.5 ಫೀಟ್ ನಮ್ಗೆ ಅಗಲಕ್ಕೆ ಸಿಗುತ್ತೆ, 6.5 ಫೀಟ್ ಉದ್ದಕ್ಕೆ ಸಿಗುತ್ತೆ. ನೆಕ್ಸ್ಟ್ ಇಲ್ಲೊಂದು ನಾವು ಟಾಯ್ಲೆಟನ್ನು ಪ್ಲೇಸ್ ಮಾಡೀವಿ. ಇದು ಬಾತ್ ಇರೋದಿಲ್ಲ ಇದ್ರಾಗ, ಬೇಕಂದ್ರೆ ಬಾತ್ ಕೂಡ ಮಾಡ್ಕೋಬಹುದು. ಈ ಟಾಯ್ಲೆಟ್ ಚೇಂಜಸ್ ಏನು ಮಾಡ್ಕೋಬಹುದು ಅಂತಂದ್ರೆ ನಾವು ಇಲ್ಲೇ ವೇಟಿಂಗ್ ರೂಮ್ ಒಳಗಡೆನ ಇದನ್ನ ಇಲ್ಲೇ ಡೋರ್ ಕೊಟ್ಟಿವಿ. ನಮಗೆ ಇಲ್ಲೇ ಡೋರ್ ಬೇಡ ಅಂತಂದ್ರೆ ಇದನ್ನ ನೀವು ಇಲ್ಲಿ ಕ್ಲೋಸ್ ಮಾಡಿಕೊಂಡು ಹೊರಗಡೆಯಿಂದ ಆಕ್ಸೆಸ್ ಮಾಡೋಂಗೆ ಇಲ್ಲೇ ಬೇಕಂದ್ರೆ ನಾವು ಡೋರ್ನ ಪ್ರೊವೈಡ್ ಮಾಡಬಹುದು. ಎರಡು ಆಪ್ಷನ್ ಕೂಡ ಅದರಲ್ಲಿ ಇರುತ್ತೆ. ನೆಕ್ಸ್ಟ್ ನಾವಿನ್ನ ಫಸ್ಟ್ ಫ್ಲೋರಿಗೆ ಹೋಗೋದಾದ್ರೆ ಇಲ್ಲಿಂದ ನಾವು ಮೇಲ್ಗಡೆ ಹತ್ಕೊಂಡು ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ಇಲ್ಲಿ ಫಸ್ಟ್ ಫ್ಲೋರಿಗೆ ಬರ್ತೀವಿ. ಫಸ್ಟ್ ಫ್ಲೋರಿಂದ ಪ್ಲ್ಯಾನ್ ನಾನು ಇಲ್ಲೇ ಈಗ ತೋರ್ಸಾತ್ತೀನಿ. ಒಂದ್ಸಲ ಝೂಮ್ ಔಟ್ ಮಾಡ್ತೀನಿ, ಕಂಪ್ಲೀಟ್ ಪ್ಲ್ಯಾನ್ ನೋಡ್ಕೊರಿ. ಸೊ ಇದು ನಮ್ಮ ಗ್ರೌಂಡ್ ಫ್ಲೋರ್ ಪ್ಲ್ಯಾನ್ ಆಗಿರುತ್ತೆ, ಇದು ನಮ್ಮ ಫಸ್ಟ್ ಫ್ಲೋರ್ ಆಗಿರುತ್ತೆ. ನಾವು ಈ ಪಾಯಿಂಟಿಗೆ ಬಂದು ರೀಚ್ ಆಗ್ತೀವಿ ಮೇಲ್ಗಡೆ ಹತ್ಕೊಂಡು. ಸೊ ಈಗ ಝೂಮ್ ಇನ್ ಮಾಡತ್ತೀನಿ. ಇಲ್ಲಿ ಬಂದಾಗ ನಾವು ನಮ್ಗೆ ಇಲ್ಲೊಂದು 6 ಫೀಟ್ ಪ್ಯಾಸೇಜ್ ಸಿಗುತ್ತೆ. ಇಲ್ಲಿಂದ ನಾವು ಮಾಸ್ಟರ್ ಬೆಡ್ರೂಮ್ಗೆ ಬರೋದಾದರೆ ಕಂಪ್ಲೀಟಾಗಿ ನಮ್ಗೆ 13 ಫೀಟ್ 6 ಇಂಚ್ ನಮ್ಗೆ ಇಲ್ಲೇ ಅಗಲಕ್ಕೆ ಸಿಗುತ್ತೆ, 10 ಫೀಟ್ ನಮ್ಗೆ ಉದ್ದಕ್ಕೆ ಸಿಗುತ್ತೆ. ನೆಕ್ಸ್ಟ್ ಈ ಮಾಸ್ಟರ್ ಬೆಡ್ರೂಮ್ಗೆ ಒಂದು ಅಟ್ಯಾಚ್ ಆಗಿ ನಾವು ಟಾಯ್ಲೆಟ್ ಮತ್ತು ಬಾತನ್ನ ಪ್ರೊವೈಡ್ ಮಾಡಿರ್ತೀವಿ. ಅದರದ್ದು ನೀವು ಸೈಜ್ ನೋಡ್ಕೋಬೋದು. 5 ಫೀಟ್ ಅಗಲ ಐತಿ, 10 ಫೀಟ್ ನಮ್ಗೆ ಇಲ್ಲಿ ಉದ್ದಕ್ಕೆ ಸಿಗುತ್ತೆ. ನೆಕ್ಸ್ಟ್ ಈ ಡೋರ್ನ ಬೇಕಂದ್ರೆ ನಾವು ಇಲ್ಲಿ ಕೂಡ ಪ್ಲೇಸ್ ಮಾಡ್ಕೋಬಹುದು. ನಾನು ಇಲ್ಲೇ ಬೆಡ್ಡನ್ನು ಪ್ಲೇಸ್ ಮಾಡಿರೋದ್ರಿಂದ ಇಲ್ಲಿ ಕಾಲ್ ಕಡೆ ನಾನು ಈ ಡೋರ್ನ ಪ್ಲೇಸ್ ಮಾಡಿರ್ತೀನಿ. ಬೇಕಂದ್ರೆ ಈ ಡೈರೆಕ್ಷನ್ ಇದನ್ನು ಸೌತ್ ಕಡೆ ನಾನು ಕೊಟ್ಟಿರ್ತೀನಿ ವಾಸ್ತು ಪ್ರಕಾರ. ಬೇಡ ಅಂತಂದ್ರೆ ನೀವು ಇದನ್ನು ಈಸ್ಟ್ ಕಡೆ ಮಾಡ್ಕೊಂಡ್ರೆ ಫೇಸಿಂಗ್, ಅವಾಗ ನೀವು ಇಲ್ಲೇ ಕಾಲ್ ಕಡೆ ನಿಮ್ಗೆ ಏನಾಗುತ್ತೆ ಇಲ್ಲಿ ಡೋರ್ ಕೊಡ್ಬೋದು. ಈ ಡೋರನ್ನು ತೆಗೆದು ಈ ಕಡೆ ಹಾಕೋಬೋದು. ಇಲ್ಲೇ ನಾವು ಡೋರ್ನ ಪ್ಲೇಸ್ ಮಾಡಿರ್ತೀವಿ. ಅಗೇನ್ ಈ ಟಾಯ್ಲೆಟ್ ರೂಮದ್ದು ನಾರ್ತ್ ವೆಸ್ಟ್ ಕಾರ್ನರ್ ಒಳಗೆ ನಾವು ಇಲ್ಲೊಂದು ಟಾಯ್ಲೆಟನ್ನು ಪ್ಲೇಸ್ ಮಾಡಿರ್ತೀವಿ. ಇದರ ಡೈರೆಕ್ಷನ್ ನೋಡ್ಬೋದು ನೀವು, ಫೇಸಿಂಗ್ ಸೌತ್ ಕಡೆ ಐತಿ. ವಾಸ್ತು ಪ್ರಕಾರ ಯಾವಾಗಲೂ ನಾವು ಟಾಯ್ಲೆಟ್ ಸೀಟ್ ಪ್ಲೇಸಿಂಗ್ ಯಾವಾಗಲೂ ಸೌತ್ ಕಡೆ ಮಾಡಿರ್ಬೇಕು ಅಥವಾ ನಾರ್ತ್ ಕಡೆ ಮಾಡಿರ್ಬೇಕು. ಇದು ಸೌತ್ ಕಡೆ ಐತಿ. ಸೊ ಇದು ವಾಸ್ತು ಪ್ರಕಾರ ಕರೆಕ್ಟಾಗಿ ಐತಿ. ನೆಕ್ಸ್ಟ್ ಇಲ್ಲಿ ಹೊರಗಡೆ ಬಂದು ನಮ್ಗೆ ಇನ್ನು ಇಲ್ಲೊಂದು ಬೆಡ್ರೂಮ್ ಐತಿ. ಈ ಬೆಡ್ರೂಮ್ ಕೂಡ ನಮ್ಗೆ ಭಾಳ ಸ್ಪೇಸಿಯಸ್ ಆಗೈತಿ. ಇದ್ರ ಸೈಜ್ ನೋಡೋದಾದ್ರೆ ನಾವು 13.5 ಫೀಟ್ ನಮ್ಗೆ ಅಗಲಕ್ಕೆ ಐತಿ, 10.5 ಫೀಟ್ ಇದು ನಮ್ಗೆ ಉದ್ದ ಸಿಗ್ತೈತಿ. ನೆಕ್ಸ್ಟ್ ಇದು ಕೂಡ ನಮ್ಗೆ ಟಾಯ್ಲೆಟ್ ಮತ್ತು ಇಲ್ಲಿ ಬಾತ್ ಅಟ್ಯಾಚ್ ಆಗೈತಿ. ಇದ್ರ size 5 feet by 10 feet 6 inch ಐತಿ. ಟಾಯ್ಲೆಟ್ ಕೂಡ ನಾವು ಇಲ್ಲೇ ನಾರ್ತ್ ವೆಸ್ಟ್ ಕಾರ್ನರ್ ಪ್ಲೇಸ್ ಮಾಡಿರ್ತೀವಿ. ಇದನ್ನು ಝೂಮ್ ಔಟ್ ಮಾಡತ್ತೀನಿ. ಇಲ್ಲಿ ನಾನು ಬಾಲ್ಕನಿ ಈಗ ನೋಡೋದಾದ್ರೆ ನಾವು ಇಲ್ಲೊಂದು ಗ್ಲಾಸ್ ಡೋರ್ನ ಪ್ರೊವೈಡ್ ಮಾಡಿರ್ತೀವಿ. ಈ ಬೆಡ್ರೂಮಿಂದ ಬಾಲ್ಕನಿ ಆಕ್ಸೆಸ್ ನಮ್ಗೆ ಇಲ್ಲಿ ಸಿಗ್ತೈತಿ. ಇದ್ರ ಸೈಜ್ ನಮ್ಗೆ ಎಷ್ಟೈತಿ ಅಂದ್ರೆ ಇಲ್ಲೇ ನಮ್ಗೆ 6.5 ಫೀಟ್ ಅಗಲಕ್ಕೆ ಸಿಗುತ್ತೆ. ಉದ್ದ ಕಂಪ್ಲೀಟ್ ನಮ್ಗೆ ಇಲ್ಲಿಂದ ಈ ಎಂಡಿಂದ ಈ ಎಂಡ್ ತನಕ ನಮ್ಗೆ ಉದ್ದ ಸಿಗುತ್ತೆ. ಅಂದ್ರೆ ಟೋಟಲ್ ಎಷ್ಟಾಕೈತಿ ಅಂದ್ರೆ 39 ಫೀಟ್ ನಮಗೆ ಸಿಗುತ್ತೆ. ಯಾಕಂದ್ರೆ ಈ ಕಡೆ 6 ಇಂಚ್ ಕಾಂಪೌಂಡಿಗೆ ಮತ್ತು ಆ ಕಡೆ 6 ಇಂಚ್ ಕಾಂಪೌಂಡಿಗೆ ನಾವು ಇಲ್ಲಿ ತೆಗೆದ್ರೆ ಒಳಗಿಂದ ಒಳಗೆ ನಮ್ಗೆ 39 ಫೀಟ್ ಸಿಗುತ್ತೆ.
ಸೇಮ್ ಅಗೇನ್ ನಾವು ಇಲ್ಲೇ ನೋಡಿ, ಈ ಬೆಡ್ರೂಮಿಗೆ ಕೂಡ ಇಲ್ಲೊಂದು ಗ್ಲಾಸ್ ಡೋರ್ ಪ್ರೊವೈಡ್ ಮಾಡಿರ್ತೀವಿ. ಇದೂ ಕೂಡ ನಾವು ಕಂಪ್ಲೀಟ್ ಆಗಿ ಬಾಲ್ಕನಿ ಆಕ್ಸೆಸ್ ಎರಡು ಬೆಡ್ರೂಮಿಗೆ ಸಿಗಂಗೆ ಮಾಡಿರ್ತೀವಿ. ಇದು ನಮ್ಮದು ಬಾಲ್ಕನಿ ಕಂಪ್ಲೀಟ್ ಆಗಿ ಎಲ್ ಶೇಪ್ ಒಳಗೆ ಇರೋದ್ರಿಂದ ನೀವು ಇಲ್ಲಿ ನೋಡಬಹುದು. ಇಲ್ಲಿ ನಮ್ದು ಕಂಪ್ಲೀಟ್ ಬಾಲ್ಕನಿ ಎಲ್ ಶೇಪ್ ಒಳಗೆ ಐತಿ. ಇದನ್ನು ಪೂರ್ತಿ ನೀವು ಇಲ್ಲೇ ಆಕ್ಸೆಸ್ ಮಾಡ್ಕೋಬಹುದು. ಸೊ ಇದು ಇವತ್ತಿಂದ ಪ್ಲ್ಯಾನ್ ಆಗಿರ್ತೈತಿ. ಇದೇ ರೀತಿ ಡೈಲಿ ಹೊಸ ಹೊಸ ಪ್ಲ್ಯಾನ್ ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ನಮ್ಮ ಚಾನಲಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು ಈ ಪ್ಲ್ಯಾನನ್ನು ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಯೂಸ್ ಆಗ್ಬೋದು ಅವರಿಗೆ ಮನೆ ಕಟ್ಕೊಳತ್ತಿದ್ರೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಪ್ಲ್ಯಾನ್ ಮುಗ್ಸಾತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.
ಇವತ್ತಿಂದ ಮನೆ ಪ್ಲ್ಯಾನ್ ನೋಡಿದ್ವಿ, ಚಿಕ್ಕ ಮನೆ ಚೊಕ್ಕ ಮನೆ ನಾವು ಹೆಂಗೆ ಪ್ಲ್ಯಾನ್ ಮಾಡೇವಿ ಅನ್ನೋದನ್ನು ಇವತ್ತೆಲ್ಲ ನೋಡಿದ್ವಿ. ಸೊ ಇದೇ ರೀತಿ ಡೈಲಿ ಒಂದೊಂದು ಹೊಸ ಪ್ಲ್ಯಾನ್ಸನ್ನು ಅಪ್ಲೋಡ್ ಮಾಡ್ತಿರ್ತೀನಿ. ನಮ್ಮ ಚಾನಲಿಗೆ ನೀವು ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.